ಬಸ್ ಅಡ್ಡ ಬಂದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಬೈಕ್ ಸವಾರನೊಬ್ಬ ಕಿರಿಕ್ ಮಾಡಿಕೊಂಡಿದ್ದಾನೆ. ಹೆಲ್ಮೆಟ್ನಿಂದ K S R T C bus ಗಾಜು ಒಡೆದು ಪುಂಡಾಟ ಮೆರೆದಿದ್ದಾನೆ. ಬೈಕ್ ಸವಾರಿ ಮಾಡಿಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಬಸ್ ಅಡ್ಡ ಬಂತು. ಬಸ್ ಅಡ್ಡ ಬಂದಿದ್ದಕ್ಕೆ ಬಸ್ K S R T C ಬಸ್ನ ಡ್ರೈವರನ್ನ ಪ್ರಶ್ನೆ ಮಾಡಿ ಆತನ ಜೊತೆಗೆ ಕಿರಿಕ್ ಮಾಡಿಕೊಂಡು ಹೆಲ್ಮೆಟ್ನಿಂದ ಬಸ್ನ ಗಾಜನ್ನ ಒಡೆದಿದ್ದಾನೆ. ಮಂಗಳೂರಿನ ಅಳಪೆ ಎಂಬಲ್ಲಿ ನಡೆದಿರುವಂತಹ ಘಟನೆ ಇದು. ಮಂಗಳೂರಿನಿಂದ ಬೆಂಗಳೂರಿಗೆ ಸಂಚಾರ ಮಾಡ್ತಾ ಇದ್ದಂತಹ K S R T C ಬಸ್ನ ಗಾಜು ಒಡೆದು ಹಾಕಿದ್ದಾನೆ. ಇದೇ ಸಂದರ್ಭದಲ್ಲಿ ಆ ಬಸ್ಗೆ ಅಡ್ಡ ಬಂದಂತಹ ಬೈಕ್ ಸವಾರನನ್ನ ಬಸ್ ಚಾಲಕರೊಬ್ಬರು ಪ್ರಶ್ನೆ ಮಾಡಿದ್ರು. ಇದರಿಂದ ಕೋಪಗೊಂಡು ಬಸ್ಗೆ ಅಡ್ಡ ಹಾಕಿ ಬಸ್ಸಿನ ಗಾಜನ್ನ ಪುಡಿ ಪುಡಿ ಮಾಡಿದ್ದಾನೆ. ಇನ್ನು ಆ ಬಸ್ಸಿನ ಗಾಜನ್ನ ಒಡಿತಾ ಇದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಮಾಹಿತಿ ಪಡೆದುಕೊಂಡು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದಂತಹ ಕಂಕನಾಡಿ ಪೊಲೀಸರು ಬಸ್ ಚಾಲಕ ಅರುಣ್ ಅವರನ್ನ ವಿಚಾರಣೆ ಮಾಡಿ ಪ್ರಯಾಣಿಕರಿಗೆ ಬದಲಿ ಬಸ್ನ ವ್ಯವಸ್ಥೆ ಕೂಡ ಮಾಡಿದ್ರು. ಇನ್ನು ಆರೋಪಿಯ ಬಗ್ಗೆ ಮಾಹಿತಿಗಳನ್ನು ಪಡೆದುಕೊಂಡು ಪತ್ತೆ ಕಾರ್ಯ ಕೂಡ ಇದೀಗ ಪೊಲೀಸರು ನಡೆಸ್ತಾ ಇದ್ದಾರೆ. ಯಾರು ಆತ, ಅದೇ ರೀತಿ ಆ ಬಸ್ನ ಗಾಜನ್ನ ಒಡೆದ ಬಳಿಕ ಅಲ್ಲಿಂದ ಎಲ್ಲಿಗೆ ಪರಾರಿಯಾದ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದುಕೊಂಡಂತಹ ಪೊಲೀಸರು ಆ ವಾಹನ ಚಾಲಕರನ್ನ ಇದೀಗ ಸೆರೆ ಹಿಡಿಯೋದಕ್ಕೆ ಅಂತ ಜಾಲ ಬೀಸಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಪ್ರಯಾಣಿಕರು ಸಾಕಷ್ಟು ಸಮಸ್ಯೆಯನ್ನ ಕೂಡ ಅನುಭವಿಸಬೇಕಾಗಿ ಬಂತು. ಇನ್ನು ಸ್ಥಳಕ್ಕೆ ದೌಡಾಯಿಸಿ ಬಂದಂತಹ ಪೊಲೀಸರು ಘಟನೆ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿ ಬದಲಿ ಬಸ್ ವ್ಯವಸ್ಥೆ ಮಾಡಿ ಪ್ರಯಾಣಿಕರನ್ನ ಕಳಿಸುವಂತಹ ವ್ಯವಸ್ಥೆ ಮಾಡಿದ್ದಾರೆ.